ಬರೀ ಡ್ರೈ ಮಲ್ಚಿಂಗ್ ಮಾಡೋದ್ರಿಂದ ಬೇಸಿಗೆಗಾಲದಲ್ಲಿ ಬೆಂಕಿ ಬಿದ್ದು ಈ ರೀತಿ ಅನಾಹುತಗಳಾಗುತ್ತೆ. ಇದನ್ನು ಬ್ರಷ್ ಕಟರ್ ಮಾಡಬೇಕಾದ್ರೆ ನಮಗೆ ತುಂಬ ಈಸಿಯಾಗಿ ಕಟ್ಟಾಗುತ್ತೆ ಇದು. ಅಂದರೆ ಪೆಟ್ರೋಲು ಕಮ್ಮಿ ಕುಡಿಯುತ್ತೆ, ಮತ್ತು ವೈಬ್ರೇಷನ್ ಬರೋದಿಲ್ಲ. ಹಳ ಕಟ್ ಮಾಡ್ಬೇಕಾದ್ರೆ ಹೆಚ್ಚು ಹೆಚ್ಚು ಸುಸ್ತಾಗೋದಿಲ್ಲ. ಇದು ಬಿಳಿ ಗೆಣಸಿನ ಬೀಳಿದು. ಇದು ಒಂಥರ ನಡೆದಾಡುವ ಬಳ್ಳಿ ಅಂತಲೇ ಹೇಳ್ಬೋದು. ಅಡಿಕೆ ಪಟ್ಟೆನೂ ಸಹ ಬಾಚಕ್ಕೆ ಹೋಗಲ್ಲ. ಕೆಲವೊಬ್ರು ಕೇಳಿದ್ರೆ ಯಾಕೆ ಬ ನಮ್ಮಲ್ಲಿ ಹಂಗೆ ಇರುತ್ತೆ ಹಂಗೆ ಇರುತ್ತೆ, ನೀವು ಬರೀ ಡ್ರೈ ಮಲ್ಚಿಂಗ್ ಮಾತ್ರ ಮೇಂಟೈನ್ ಮಾಡ್ತಾಯಿದ್ದೀರಾ. ಹಾಗಾಗಿ ಯಾವುದೇ ಕಾರಣಕ್ಕೂ ಅಲ್ಲಿ ಬಿದ್ದಂಥ ಮರದಲ್ಲಿ ಏನು ವೇಸ್ಟೇಜ್ ಬೀಳುತ್ತೆ ಅದನ್ನು ಅಲ್ಲೇ ಬಿಡಿ, ಅಂದರೆ ಅದು ಆಲ್ಮೋಸ್ಟ್ ಅಲ್ಲೇ. ಸ್ನೇಹಿತರೆ ನಮಸ್ಕಾರ. ನೀವೀಗಿಲ್ಲಿ ನೋಡ್ತಾ ಇರೋದಿದು ಒಂದು ಬಿಳಿ ಗೆಣಸಿನ ಬೀಳಿದು. ಇದನ್ನು ನಮ್ಮ ತೋಟಗಳಿಗೆ ಯಾಕೆ ಬೆಳೆಸ್ಕೋಬೇಕು ಅಂತಂದರೆ, ನಾವು ಈಗ ಉಳುಮೆ ಮಾಡ್ದಲೇ ತೋಟ ಬಿಡಬೇಕು ಅಂತ ಒಂದು ಮಾತಿದೆ. ಉಳುಮೆ ಮಾಡ್ದಲೇ ತೋಟ ಬಿಟ್ಟಾಗ ಈ ರೀತಿ ಹಸಿರು ಮಲ್ಚಿಂಗ್ನು ಮೇಂಟೈನ್ ಮಾಡಬೇಕು. ಈ ಹಸಿರು ಮಲ್ಚಿಂಗ್ನ ಮೇಂಟೈನ್ ಮಾಡೋದ್ರಿಂದ ಏನೇನು ನಮಗೆ ಬೆನಿಫಿಟ್ ಇದೆ ಅಂದರೆ, ಫಸ್ಟ್ ಆಫ್ ಆಲ್ ನಾವು ಬಿದ್ದಂಥ ತ್ಯಾಜ್ಯಗಳನ್ನ ನಮ್ಮ ರೈತರುಗಳು ಏನು ಮಾಡ್ತಾರೆ, ಯಾವುದೇ ಒಂದು ತೆಂಗಿನ ಮಟ್ಟೆ ಆಗಿರ್ಬೋದು, ಮತ್ತು ಸೋಗೆಗಳಾಗಿರ್ಬೋದು, ಇಲ್ಲ ಅಡಿಕೆ ಪಟ್ಟೆ ಆಗಿರ್ಬೋದು, ಎಲ್ಲ ಒಂದು ಕಡೆ ಗುಡ್ಡೆ ಹಾಕ್ಬಿಟ್ಟು ಮಿಷಿನಲ್ಲಿ ಓಡಿಸ್ಬಿಟ್ಟು ಮತ್ತೆ ಸ್ವಲ್ಪ ಅಂದರೆ ತುಂಬ ಜಾಸ್ತಿ ಕೆಲಸ ಮಾಡ್ತಾರೆ, ಅದಕ್ಕೆಲ್ಲ ಲೇಬರ್ ಖರ್ಚಾಗುತ್ತೆ. ಯಾವುದೇ ಕಾರಣಕ್ಕೂ ಅಲ್ಲಿ ಬಿದ್ದಂಥ ಮರದಲ್ಲಿ ಏನು ವೇಸ್ಟೇಜ್ ಬೀಳುತ್ತೆ ಅದನ್ನು ಅಲ್ಲೇ ಬಿಡಿ, ಅಂದರೆ ಅದು ಆಲ್ಮೋಸ್ಟ್ ಅಲ್ಲೇ ಬಿಡುತ್ತೆ. ಯಾಕೆಂದರೆ ಒಂದು ಗಿಡದಲ್ಲಿ ಒಂದು ಗಿಡ ಬಿ ಇದನ್ನು ವೇಸ್ಟೇಜ್ ಬೀಳ್ತಿದೆ ಅಂದರೆ ಆಲ್ಮೋಸ್ಟ್ ಹತ್ತರಿಂದ ಇಪ್ಪತ್ತಡಿ ಅವರೇಜಲ್ಲೇ ಬೀಳುತ್ತೆ. ಅಲ್ಲಿ ಬೀಳ ಬಿದ್ದಂಥದ್ದು ನಮಗೆ ಬೇಗ ಡಿಕಂಪೋಸ್ ಆಗಬೇಕು. ನಾನು ಇವತ್ತಿನವರೆಗೂ ಕೆಲವೊಂದು ನಮ್ಮ ಹೊಲಗಳ ಕೆಲವೊಂದಾಗೆ ನಾನು ಅಡಿಕೆ ಪಟ್ಟೆನೂ ಸಹ ಬಾಚಕ್ಕೆ ಹೋಗಲ್ಲ. ಕೆಲವೊಬ್ರು ಕೇಳಿದ್ರೆ ಯಾಕೆ ಬ ನಮ್ಮಲ್ಲಿ ಹಂಗೆ ಇರುತ್ತೆ ಹಂಗೆ ಇರುತ್ತೆ, ನೀವು ಬರೀ ಡ್ರೈ ಮಲ್ಚಿಂಗ್ ಮಾತ್ರ ಮೇಂಟೈನ್ ಮಾಡ್ತಾಯಿದ್ದೀರಾ. ಹಾಗಾಗಿ ಅದಕ್ಕೊಂದು ಉತ್ತಮವಾದ ಒಂದು ಮಲ್ಚಿಂಗ್ ಅಂತ ಅಂದರೆ ಇದು ಗೆಣಸಿನ ಬೀಳಿದು. ಇದು ಬಿಳಿ ಗೆಣಸಿನ ಬೀಳಿದು. ಇದು ಒಂಥರ ನಡೆದಾಡುವ ಬಳ್ಳಿ ಅಂತಲೇ ಹೇಳ್ಬೋದು. ಯಾಕೆಂದರೆ ಸುಮಾರಿಗಿದು ಇಷ್ಟಲ್ಲಿ ಒಂದು ಕಡಿಮೆ ಅಂದರೆ ಒಂದು ಹತ್ತು ಗುಣಿ ಹಾಕ್ಬೋದು. ಈ ರೀತಿ ಕಟ್ ಮಾಡಿ ಕಟ್ ಮಾಡಿ ಇಷ್ಟು ಹಾಕಿದರೆ ಸಾಕು. ಕಡಿಮೆ ಅಂದರೆ ಎರಡು ತಿಂಗಳು ಮೂರು ತಿಂಗಳೊಳಗೆ ಒಂದು ಕುಂಟೆ ಜಾಗನೇ ಅವು ಆವರಿಸ್ಕೊಳ್ಳುತ್ತೆ ಇದು. ಇದರಲ್ಲಿ ಇನ್ನೊಂದು ಬೆನಿಫಿಟ್ ಏನಿದೆ ಅಂದರೆ, ನಾವು ಇದನ್ನು ಬ್ರಷ್ ಕಟರ್ ಮಾಡಬೇಕಾದ್ರೆ ನಮಗೆ ತುಂಬ ಈಸಿಯಾಗಿ ಕಟ್ಟಾಗುತ್ತೆ ಇದು. ಅಂದರೆ ಪೆಟ್ರೋಲು ಕಮ್ಮಿ ಕುಡಿಯುತ್ತೆ, ಮತ್ತು ವೈಬ್ರೇಷನ್ ಬರೋದಿಲ್ಲ. ಹಳ ಕಟ್ ಮಾಡ್ಬೇಕಾದ್ರೆ ಹೆಚ್ಚು ಹೆಚ್ಚು ಸುಸ್ತಾಗೋದಿಲ್ಲ. ಹಾಗಾಗಿ ಈ ಬಿಳಿ ಗೆಣಸು ಅನ್ನೋದಿದೆಯಲ್ಲ, ಇದು ತುಂಬ ಮುಂದಕ್ಕೆ ಬೇಗ ನಡ್ಕೊ ಹೋಗುತ್ತೆ. ಕೆಂಪು ಗೆಣಸು ಏನಾಗುತ್ತೆ, ಬುಷ್ ಟೈಪಲ್ಲಿ ಅಲ್ಲೇ ಜಾಸ್ತಿ ಗ್ರೋತ್ ಆಗುತ್ತೆ. ಇದು ಗ್ರೋತ್ ಆಗೋಕ್ಕಿಂತಲೂ ಬೇಗ ಬೇಗ ಮುಂದಕ್ಕೆ ಬೆಳ್ಕೊ ಹೋಗ್ತಾ ಇರುತ್ತೆ. ನೋಡಿ, ಇದು ಸುಮಾರಿಗಿದು ಜಾಸ್ತಿ ಎಲ್ಲೂ ಬಿಟ್ಟೇ ಇಲ್ಲ. ಸುಮಾರಿಗಿದು ಒಂದು ತಿಂಗಳಲ್ಲಿ ಎಷ್ಟು ನೆರೆದಿದೆ ಅಂದರೆ ಕಡಿಮೆ ಅಂದ್ರೂ ಒಂದು ಅಲ್ಲಿಂದ ಇಲ್ಲಿಗೆ ಒಂದು ಎಂಟರಿಂದ ಒಂಬತ್ತು ಹತ್ತು ಅಡಿ ಜಾಗ ಇದೆ. ಹತ್ತು ಅಡಿ ಜಾಗನ ಒಂದು ತಿಂಗಳು ಒಂದೂವರೆ ತಿಂಗಳೊಳಗೆ ಕವರೇಜ್ ಮಾಡಿದೆ ಇದು. ಹಾಗಾಗಿ ರೈತರಿಗೆ ಇದೊಂದು ಬೆನಿಫಿಟ್ಟು. ಬರೀ ಡ್ರೈ ಮಲ್ಚಿಂಗ್ ಮಾಡೋದ್ರಿಂದ ಬೇಸಿಗೆಗಾಲದಲ್ಲಿ ಬೆಂಕಿ ಬಿದ್ದು ಈ ರೀತಿ ಅನಾಹುತಗಳಾಗುತ್ತೆ. ನಂದು ಇದೊಂದು ಸಲ ನಾನು ಬರೀ ಡ್ರೈ ಮಲ್ಚಿಂಗ್ನೇ ಮಾಡಿದ್ದೆ, ಬೆಂಕಿ ಬಿದ್ದೋಯ್ತು, ಹಲವಾರು ಗಿಡಗಳೆಲ್ಲ ಸುಟ್ಟೋಗ್ಬಿಟ್ವು. ಸುಮಾರು ಒಂದೆರಡು ಅಡಿಕೆ ಗಿಡನೂ ಸುಟ್ಟೋದು, ಕೆಲವೊಂದು ಹಣ್ಣಿನ ಗಿಡ ಎಲ್ಲವೂ ಸುಟ್ಟೋಗ್ಬಿಟ್ವು. ಈಗ ಈ ಡ್ರೈ ಮಲ್ಚಿಂಗು ಮತ್ತು ಲೈವ್ ಮಲ್ಚಿಂಗ್ ಇವೆರಡನ್ನೂ ಮಾಡೋದ್ರಿಂದ ನಮ್ಮಲ್ಲಿ ಯಾವುದೇ ಬೆಂಕಿ ಬಿದ್ರೂ ಇದಾಗೋದಿಲ್ಲ, ಬೇಗ ಡಿಕಂಪೋಸ್ ಆಗುತ್ತೆ ಮತ್ತು ಸೂಕ್ಷ್ಮಾಣುಜೀವಿಗಳಿಗೆ ಒಂದು ವಾಸಸ್ಥಾನ ಆಗುತ್ತೆ. ಈ ರೀತಿ ಲೈವ್ ಮಲ್ಚಿಂಗ್ ಮಾಡೋದ್ರಿಂದ ನೀರನ್ನು ಕಡಿಮೆ ಕೊಟ್ಟರು ಕ ಸಹ ನಾವು ತೋಟನ ತುಂಬ ನಿರ್ವಹಣೆ ಚೆನ್ನಾಗಿ ಮಾಡ್ಕೋಬೋದು. ಇನ್ನೊಂದೇನು ಹೇಳಬೇಕು ಅಂತಂದರೆ, ಸಹಜ ಕೃಷಿ, ಸಾವಯವ ಕೃಷಿ ಮತ್ತು ಮರಾಧಾರಿತ ಕೃಷಿ ಇವೆಲ್ಲದಕ್ಕೂ ಒಂದು ಒಂದೇ ಮಾತಲ್ಲಿ ಹೇಳಬೇಕು ಅಂದರೆ ನಾವು ಜೀವಿಗಳಿಂದ ದುಡಿಸ್ಕೊಳ್ತಿರುವಂಥ ಕೃಷಿ. ಅಂದರೆ ಜೈವಿಕ ಕೃಷಿ ಅಂತ ಹೇಳಿದರೆ ಒಂದೆಲ್ಲದಕ್ಕೂ ಬೇಗ ಅಂದರೆ ಉತ್ತರ ಸಿಗುತ್ತೆ. ಹಾಗಾಗಿ ಈ ಜೈವಿಕ ಕೃಷಿನಲ್ಲಿ ಅತಿ ಮುಖ್ಯವಾಗಿರೋದು ಅಂತಂದರೆ ತೇವಾಂಶ ಕಾಪಾಡಬೇಕು. ತೇವಾಂಶ ಕಾಪಾಡಮೇ ಕಾಪಾಡಬೇಕು ಅಂದರೆ ಈ ರೀತಿ ಲೈವ್ ಮಲ್ಚಿಂಗ್ ಹಾಕಬೇಕು. ಲೈವ್ ಮಲ್ಚಿಂಗ್ ಜೊತೆಗೆ ಸೂಕ್ಷ್ಮಾಣುಜೀವಿಗಳಿಗೆ ಊಟ ಸಿಗಬೇಕು ಅಂದರೆ ಡ್ರೈ ಮಲ್ಚಿಂಗ್ ಇರಬೇಕು. ಈ ರೀತಿ ಹಂತ ಹಂತವಾಗಿ ಈ ರೀತಿ ಕೆಲವೊಂದೊಂದು ಗಿಡಗಳನ್ನ ಹಾಕೊತ ಹೋಗ್ತಿದ್ರೆ ರೈತ ಬೇಗ ಒಂದು ಯಶಸ್ಸನ್ನು ಕಾಣ್ಬೋದು. ಹಾಗಾಗಿ ನಮ್ಮ ತೋಟಕ್ಕೆ ಬಂದವರಿಗೆಲ್ಲ ನಾನು ಆಲ್ಮೋಸ್ಟ್ ಇದನ್ನು ಕೊಡ್ತೀನಿ. ಹಾಗಾಗಿ ಇದನ್ನು ಹಾಕ್ಕೊಳ್ಳಿ. ಇದು ಒಂದು ಮಲ್ಚಿಂಗಾಗಿ ಇದು ಮಾಡುತ್ತೆ. ನೀವು ಸ್ವಲ್ಪ ದನ ಪನ ಕುರಿ ಇವಕ್ಕೆಲ್ಲ ಒಂದು ಅತ್ಯುತ್ತಮವಾದ ಮೇವಾಗುತ್ತೆ ಇದು. ಬೇಕಾದರೆ ನಮ್ಮ ಹಸುಗಳಿಗೆಲ್ಲ ಒಳ್ಳೆ ರಿಚ್ ಕ್ಯಾಲ್ಶಿಯಮ್ ಇದೆ ಇದರಲ್ಲಿ. ಹಾಗಾಗಿ ತುಂಬ ಒಳ್ಳೆ ಗೆಣಸಿನ ಬೀಳಿದು ಇದು ಇದೆ ನನ್ನ ಹತ್ರ. ಮತ್ತು ಕೆಂಪು ಕಲರ್ದು ಕೆಂಪು ಗೆಣಸು ಬಿಡೋದು ಇದೆ, ಬಿಳಿ ಗೆಣಸು ಬಿಡೋದು ಇದೆ. ಇದು ಬಿಳಿ ಗೆಣಸು ಬಿಡೋದು, ಕೆಂಪು ಗೆಣಸು ಬಿಡೋದು ಕೂಡ ತುಂಬ ಮುಂದಕ್ಕೆ ಬೇಗ ಹೋಗೋದಿಲ್ಲ, ಇದು ತುಂಬ ಬೇಗ ಮುಂದಕ್ಕೆ ಹೋಗಿ ಬೇಗ ಕವರೇಜ್ ಆಗುತ್ತೆ. ಹಾಗಾಗಿ ರೈತರಿಗೆ ಇದೊಂದು ಉತ್ತಮವಾದ ಒಂದು ಗಿಡ ಅಂತಲೇ ಹೇಳ್ಬೋದು.